ಬೋರ್ಡ್ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ತಲುವೆ ಏನೇನು ಕೆಲವು ಜಮೀನುಗಳಿದ್ದಾವೆಲ್ಲ ವರ್ಕ್ಸ್ ಬೋರ್ಡ್ಗೆ ಹಿಂದೆನೂ ಸೇರಿದ್ದೇವೆ. ಹಿಂದೆ ಸೇರಿದಲ್ದಲೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮತ್ತೆ ಕೆಲವು ಕೆಲವು ಜಮೀನುಗಳನ್ನ ಅಲ್ಲಲ್ಲೇ ಯಾವ್ಯಾವ ಆಯಕಟ್ಟಿನ ಜಾಗಗಳು, ಕೆರೆ ಇರ್ಬೋದು, ದೇವಸ್ಥಾನ ಇರ್ಬೋದು, ಸ್ಕೂಲ್ಗಳು ಇರ್ಬೋದು, ಇವುಗಳನ್ನ ವರ್ಕ್ಸ್ ಬೋರ್ಡ್ಗೆ ಈಗ ಪಾಣಿಗೆ ತಿದ್ದುಪಡಿ ತಂದು ಪಾಣಿನ ಇದು ಮಾಡ್ತಾ ಇದ್ದಾರೆ. ನಮ್ಮ ಅರಕಲಗೂಡು ತಾಲೂಕಲ್ಲಿ ಈ ಕೆರೆ ಗೌರಿಕಟ್ಟೆ ಅಂತ ಇತ್ತಲ್ಲ, ಅದು ಕೆರೆ ಆಗಿತ್ತು. ಕೆರೆ ನಾಲ್ಕು ಎಕರೆ ಹತ್ತು ಗುಂಟೆ ಕೆರೆ ಆಗಿತ್ತು. ಕೆರೆನ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರಲ್ಲಿ ವರ್ಕ್ಸ್ ಬೋರ್ಡ್ಗೆ, ಅವತ್ತಿನ ಪಟ್ಟಣ ಪಂಚಾಯತಿ ವರ್ಕ್ಸ್ ಬೋರ್ಡ್ಗೆ ತಿದ್ದುಪಡಿ ತಂದು ಅದನ್ನ ಎ ಸಿ ಕೋರ್ಟ್ಗೆ ಹೊತ್ತಾಕಿದ್ದಾರೆ. ಕೋರ್ಟು ನಡೀತಾ ಇದೆ ಇವತ್ತು. ಡಿ ಸಿ ಕೋರ್ಟ್ ಅಲ್ಲಿ ಕೋರ್ಟ್ ಇದೆ, ಅದು ಅದಕ್ಕೆ ಇದು ಕೆಲಸ ನಡೀತಾ ಇದೆ, ಅದು ಕೋರ್ಟು ನಡೆಸ್ತಾ ಇದೆ ಇವತ್ತು. ಅದು ಇನ್ನು ತೀರ್ಮಾನ ಆಗಿಲ್ಲ. ನಮ್ಮ ಬೇಡಿಕೆ ಏನು ಅಂದ್ರೆ, ಇದೊಂದೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ತರವೇ ಇವತ್ತು ಮಲ್ಪಟ್ಟದಲ್ಲಿ ಒಂದನ್ನ ಹೋಲ್ಡ್ ಮಾಡಿದ್ದಾರೆ, ಒಂದು ಜಮೀನನ್ನ, ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ವರ್ಕ್ಸ್ ಬೋರ್ಡ್ಗೆ ಅದು ಪಾಣಿ ತಿದ್ದುಪಡಿ ಆಗಬೇಕಾಗಿತ್ತು. ಅದನ್ನ ಈ ಸರ್ಕಾರ ಈ ಎಲೆಕ್ಷನ್ ಬಂದ ಮೇಲೆ ಈ ಗಲಾಟೆಗಳು ಎಲ್ಲೆಲ್ಲಿ ಈ ರೈತರು ಎಚ್ಚೆತ್ತುಕೊಳ್ಳಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜಾಗವೂ ಆಗ್ಬೋದು, ನಮ್ಮವೂ ಆಗ್ಬೋದು, ಎಲ್ಲರೂ ಆಗ್ಬೋದು. ದಯಮಾಡಿ ಸುಮ್ಮನೆ ಬಂದಿದೆ ರೈತ ಸಂಘರು ಏನೋ ತಿಕ್ಲಿಗೋ ಯಾಕೋ ಸ್ವಂತಕ್ಕೆ ಬಂದಾರ ನನಗೆ ಜನಗಳು ಮಕ ಮಕ ನೋಡ್ತಾ ಇದ್ರಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಮುಂದೆ ಈ ಕೆರೆ, ಈ ತಾಲೂಕ್ ಆಫೀಸು ಇಡೀ ತಾಲೂಕು ರಾಜ್ಯದಲ್ಲೆಲ್ಲ ಕೆರೆ ಒತ್ತುವರಿಗಳಾಗಿವೆ. ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಕೆರೆ ನಾಲ್ಕು ಎಕರೆ ಹತ್ತು ಗುಂಟೆ ಕೆರೆನ ಎಲ್ಲ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಮುಚ್ಚಿ. ಈ ತಾಲೂಕಾ ಆಡಳಿತ ಅನ್ನೋದು ಅದನ್ನು ಇಲ್ಲಿವರೆಗೂ ಆ ಸರ್ವೆ ಮಾಡಿಸಿ ಆ ಕೆರೆ ಬಿಡ್ಸೋ ಜಾಗ ಮಾಡಿಲ್ಲ, ಅದು ಮಾಡೋಕ್ಕಾಗಿಲ್ಲ. ಇವತ್ತು ಸರ್ಕಾರಗಳನ್ನು ಎಚ್ಚರಿಸಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಅವನತಿ ರೈತರು ಅವನತಿ ಒಂದು ಹೋಯ್ತೀವಿ, ಬೆಳೆನೂ ಬೆಳೆಯಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಜಮೀನು ತಗೊಳಕ್ಕಾಗಲ್ಲ. ಈ ವರ್ಷ ಖಾತೆ ಏನಿದೆ ಇದು ಇವತ್ತು ಏನ್ ಕಾನೂನು ತಂದಿದ್ದಾರೆ ಸರ್ಕಾರ, ಈ ಸರ್ಕಾರ ತೊಲಗಬೇಕು. ಇಲ್ಲ ಅಂದ್ರೆ ಈ ಸರ್ಕಾರ ಬಿಟ್ಟೋಗ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರೈತರು ಜೀವನ ಮಾಡೋಕ್ಕಾಗಲ್ಲ. ದಯಮಾಡಿ ಇವತ್ತೇನ್ ನಮ್ಮ ಗೌರಿಕಟ್ಟೆ ಪರವಾಗಿದ್ದೀವಿ, ನಾವು ಬಡವರ ಪರವಾಗಿದ್ದೀವಿ, ನಾವು ದಲಿತರ ಪರವಾಗಿದ್ದೀವಿ, ನಾವು ಮುಸ್ಲಿಂ ಪರವಾಗಿದ್ದೀವಿ ಅಂತ ಬಂದಂತ ಸರ್ಕಾರ ಇವತ್ತು ಯಾವುದೋ ಜಾತಿ ಓಲೈಸಕ್ಕೆ ಇವತ್ತು ಯಾಕೆ ವಕ್ಫ್ ಬೋರ್ಡ್ ಅನ್ನೋದು ಅವ್ರು ಏನೋ ಹಿಂದೆ ಹಿಂದೆನೂ ಆಗಿದೆ, ಇವತ್ತು ಇವತ್ತು ಒಂದೇ ದಿನ ಆಗಿರದ ಅಂತಲ್ಲ, ಹಿಂದೆನೂ ಆಗಿರೋಂಥವೆ. ಇವತ್ತು ಅದಕ್ಕೆ ಯಥೇಚ್ಛವಾಗಿ, ಯಾಕೆಂದ್ರೆ ಗೆಜೆಟೆಡ್ ಅಲ್ಲಿ ಸೆಂಟ್ರಲ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಇದನ್ನು ಒಂದು ಒಂದು ಕಾಯ್ದೆನ ತಿದ್ದುಪಡಿ ಮಾಡಕ್ಕೆ ಅಂತ ಒಂದು ಕಾಯ್ದೆನ ತಂದಿದ್ದಾರೆ. ಯಾಕೆಂದ್ರೆ ಈ ವರ್ಕ್ಸ್ ಬೋರ್ಡ್ ಅನ್ನೋದನ್ನ ಈ ಬೋರ್ಡ್ನ ತೆಗೆದಾಕ್ಬೇಕು. ಯಾವ್ಯಾವ ಏನೇನ್ ದಾನ ಮಾಡಿದ್ರು ಅವ್ರ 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 ಇದಕ್ಕೆ ಅವ್ರ ಇದು ಸಂಘಕ್ಕೆ ಇದು ಆ ಕುರಾನ್ ಏನ್ ಹೇಳುತ್ತೆ ಅದ್ರ ಬಗ್ಗೆ ಅದನ್ನು ದಾನ ಮಾಡಿದಂತ ಜಮೀನನ್ನ ಇವತ್ತು ಯಾವ್ದೋ ರೈತರಿಗೆ ಪಾಣಿ ಮುಖಾಂತರ, ಯಾವ್ದೋ ತಾತನ ಮುಖಾಂತರಲ್ಲೋ ದರ್ಖಾಸ್ ಮುಖಾಂತರಲ್ಲೋ ಬಂದಂತ ಪಿತ್ತಾರ್ಜಿತ ಆಸ್ತಿಗಳನ್ನ ವರ್ಕ್ಸ್ ಬೋರ್ಡಿಗೆ ಸೇರಿಸಿದ್ರೆ ಯಾರು ಯಾರು ನಂಬ್ತಾರೆ ಇದನ್ನ? ಯಾವ್ದೋ ಒಂದು ಯಾವ್ದೋ ಒಂದು ದಾನ ಕೊಟ್ಟರು ಯಾರೋ ಬೌದ್ಧರು ಇನ್ನೊಬ್ರು ಯಾರೋ ದಾನ ಕೊಟ್ಟರವನ್ನ ವರ್ಕ್ಸ್ ಬೋರ್ಡಿಗೆ ಸೇರಿಸಿದ್ರೆ ಒಂದು ಅರ್ಥ ಇದೆ. ಇವತ್ತು ನಮ್ಮ ಪಿತ್ತಾರ್ಜಿತ ಆಸ್ತಿ ಅಂತ ಬಂದಂತ ನಮ್ಮ ತಾತನಿಂದ ಬಳುವಳಿ ಬಂದಂತವು, ಇಲ್ಲ ದರ್ಖಾಸಲ್ಲಿ ಮಂಜೂರು ಆಗಿರಂತವು, ಫಿಫ್ಟಿ ಸೆವೆನ್ ಅಲ್ಲಿ ಕೊಟ್ಟಂತವು, ಫಿಫ್ಟಿ ತ್ರೀ ನಲ್ಲಿ ಕೊಟ್ಟಂತವನ್ನ ಸರ್ಕಾರ ಮಂಜೂರು ಮಾಡಿರೋ ಜಾಗನ್ನ ಇವತ್ತು ವರ್ಕ್ಸ್ ಬೋರ್ಡಿಗೆ ಸೇರಿಸಿದ್ರೆ ಇದು ಯಾವ ನ್ಯಾಯ?
ರೈತರುಗಳು ಎಚ್ಚೆತ್ಕೊಳ್ಳಲ್ಲ ಅಂದ್ರೆ ಇವತ್ತು ದೇವಸ್ಥಾನಗಳು ಸೇರಿಸಿದ್ದಾರೆ, ಸ್ಕೂಲ್ಗಳು ಸೇರಿಸಿದ್ದಾರೆ. ಇವತ್ತು ಬಂದವ ಇವು ಸ್ಕೂಲ್ಗಳು. ಇವತ್ತು ದೇಶ ಆಳು ಯಾರ್ಯಾರು ಆಳು ಹೋಗಿದಾರೆ ಅದಲ್ಲ, ಹಿಂದನೂ ಸೇರಿಸಿದ್ದಾರೆ. ದಯಮಾಡಿ ನಾವು ತಾಲೂಕು ಆಡಳಿತವನ್ನ ಇವತ್ತು ಎ ಸಿ ಬರೋವ್ರಿಗೆ ಕಾಯ್ತಾ ಇರ್ತೀವಿ. ಯಾಕೆಂದ್ರೆ ಅವ್ರಿಗೆ ಎ ಸಿಗೆ ಮನವಿ ಕೊಟ್ಟು ಈ ಮುಖಾಂತರ ಈ ಕೆರೆನ ಕೆರೆಯಾಗಿ ಉಳಿಸ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಉಗ್ರ ಸ್ವರೂಪವನ್ನು ತಾಳ್ತದೆ. ಕರ್ನಾಟಕ ರಾಜ್ಯದ ರೈತರೆಲ್ಲ ದಂಗೆ ಹೇಳ್ತಾ ಇದ್ದಾರೆ. ಎಲ್ಲಾ ಜಾಗದಲ್ಲೂ ಅಪಾರ ಸೇರಿದ್ದಾರೆ. ಯಾಕಂದ್ರೆ ಈ ಮಲ್ಪಟ್ಟದಲ್ಲಿ ಹೋಲ್ಡ್ ಮಾಡಿದ ಈಗ ಹೋಲ್ಡ್ ಮಾಡಿದವು ಎಷ್ಟು ಜಾಗ ಹೋಲ್ಡ್ ಆಗಿವೆ ಅಂತ ಯಾರಿಗೂ ಗೊತ್ತಾಯ್ತಾ ಇಲ್ಲ. ತಾಲೂಕು ಆಡಳಿತದಿಂದ ಈಚೆಗೆ ಬಿಡ್ತಾ ಇಲ್ಲ ಇದನ್ನ. ಯಾಕೆಂದ್ರೆ ಜನ ದಂಗೆ ಹೇಳ್ತಾರೆ. ಸರ್ಕಾರದ ಆ ನಿಯಮ ಏನ್ ಕೊಟ್ಟಿರ್ತಾರೆ, ಇವ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಏನೇನ್ ಕೊಟ್ಟಿರ್ತಾರೆ ಗೊತ್ತಿರಲ್ಲ ನಮ್ಗೆ.